Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಇದು ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಅದು ಯಾವುದು ಅಂತ ನೀವು ಇನ್ನು ನಾನು ಕೇಳೋದೇ ಬೇಡ. ಯಾಕೆಂದರೆ ನೀವು ಅಂದರೆ ತಮ್ಮನೆಲ್ಲ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಅದು ಯಾವ ಒಂದು ಟಾಪಿಕ್ ಅಂತ ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಸಾಲ ಯಾರಿಗಿರಲ್ಲ ಹೇಳಿ ಫ್ರೆಂಡ್ಸ್. ಸಾಲದ ಬಗ್ಗೆ ನಾನು ಹಿಂದೆನೂ ಒಂದು 2-3 ಟಿಪ್ಸ್ಗಳ ಅಂದರೆ 2-3 ವೀಡಿಯೋಸ್ಗಳನ್ನ ಮಾಡಿ ನಾನು ನಿಮಗೋಸ್ಕರ ಅಂತಲೇ ಅಪ್ಲೋಡ್ ಮಾಡಿದ್ದೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಸಹ ನಾನು ಇಂಥ ಸಾಲನ ನಾವು ಯಾವ ರೀತಿ ತುಂಬ ಈಸಿಯಾಗಿ ನಾವು ತೀರಿಸ್ಕೋಬೋದು ಅಂತ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ ಫ್ರೆಂಡ್ಸ್. ಸಾಲ ಯಾರಿಗಿರಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಇರುತ್ತೆ ಸಾಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇ ನೀವು ಕೇಳ್ಬೋದು, ಮಕ್ಕಳಿಗೆಲ್ಲ ಸಾಲ ಇರುತ್ತಾ ಅಂತ. ನನ್ನ ಮಕ್ಕಳನ್ನ ಬಿಟ್ಟು ನಾನು ಹೇಳ್ತಾ ಇರೋದು. ಈಗ ಫ್ಯಾಮಿಲಿ ಅಂತ ಅಂದಮೇಲೆ ನಮಗೆ ಸಾಲ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹೌದು. ಯಾಕೆ ಸಾಲ ಅನ್ನೋದು ಏನಕ್ಕೆ ಬರುತ್ತೆ ಹೇಳಿ ನಮಗೆ? ನಾವು ತಗೊಳ್ಳುವಂತಹ ಸ್ಯಾಲ್ರಿ ಕಡಿಮೆ ಇದ್ದಾಗ ಅಲ್ವಾ? ಈ ತಗೊಳ್ಳುವಂಥ ಸ್ಯಾಲ್ರಿ ನಮಗೆ ಜಾಸ್ತಿ ಇದ್ದರೆ ನಾವ್ಯಾಕಪ್ಪ ಸಾಲ ಮಾಡೋಕ್ಕೆ ಹೋಗ್ತೀವಿ? ಹೌದು ಫ್ರೆಂಡ್ಸ್, ಪ್ರತಿಯೊಬ್ರಿಗೂ ಫ್ಯಾಮಿಲಿ ಅಂತ ಅಂದಮೇಲೆ ಸಾಲ ಇದ್ದೇ ಇರುತ್ತೆ. ಈಗ ಒಂದು ಸಾಲ ತೀರಿಸ್ಕೊಂಡ್ವಿ ಅಂತಂದರೆ ಆಗ ಇನ್ನೊಂದು ಸಾಲ ಬಂದಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಈ ಸಣ್ಣ ಪುಟ್ಟ ಕೆಲಸಗಳನ್ನ ನಮ್ಮ ಮನೇಲಿ ನಾವು ಈ ಪೂಜೆ ಪುರಸ್ಕಾರ ಆಗಿರ್ಬೋದು, ಅಂದರೆ ಈ ತಂತ್ರಗಳು ಮಂತ್ರಗಳು ಅಂತೆಲ್ಲ ಹೇಳ್ತೀವಲ್ವ, ಇದನ್ನೆಲ್ಲ ನಾವು ಸಣ್ಣ ಪುಟ್ಟದನ್ನ ನಾವು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ, ಇವನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ತುಂಬ ಈಸಿಯಾಗಿಯೇ ಈ ಸಾಲನ ತೀರಿಸ್ಕೋಬೋದು. ಸಾಲ ಅಂತಂದರೆ ನಾನು ನಿಮಗೆ ಆಲ್ರೆಡಿ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಪಾಯ್ಸನ್ ಇದ್ದಾಗೆ ಅದು ಕುತ್ತಿಗೆಗೆ ಬತ್ತು ಅಂತಂದರೆ ನಮ್ಮ ಕತೆ ಮುಗೀತು ಅಂತಾನೆ ಅಲ್ವಾ? ಹೌದು ಫ್ರೆಂಡ್ಸ್, ಸಾಲ ಅನ್ನೋದು ತುಂಬ ತುಂಬಾ ಒಂದು ವಿಷಕಾರಿ ಅಂತಲೇ ನಾವು ಹೇಳ್ಬೋದು. ಅದಕ್ಕೆ ನಾನೇನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ, ತಗೊಳ್ಳುವಂಥ ಬಜೆಟು ನಮಗೆ ಕಡಿಮೆ ಇದ್ದಾಗ ಸಾಲ ಮಾಡುವಂಥ ಪರಿಸ್ಥಿತಿ ನಮಗೆ ಬಂದೇ ಬರುತ್ತೆ. ಆದರೆ ನಾವು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ನಮಗೆ ಬರುವಂಥ ಸ್ಯಾಲ್ರಿ ಇಷ್ಟೇ ಇರುತ್ತೆ, ನಾವು ಇದಕ್ಕಿಷ್ಟೇ ಕೊಡೋಣ ಇದಕ್ಕಿಷ್ಟೇ ಕೊಡೋಣ ಅಂತ ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ನಾವು ಪ್ರತಿಯೊಂದನ್ನು ನಾವು ಲೆಕ್ಕ ಇಟ್ಕೊಂಡು ನಾವು ಜೀವನ ಮಾಡೋದ್ರಿಂದ ಆದಷ್ಟು ನಾವು ಸಾಲದ ಹೊರೆಯಿಂದ ಬಚಾವಾಗ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್ ಅಲ್ವಾ? ಹೌದು ಫ್ರೆಂಡ್ಸ್, ಏಕೆಂದರೆ ನಾವು ಒಂದು ಟೈಮಲ್ಲಿ ಸಾಲದಿಂದ ಒದ್ದಾಡಿ ಇರ್ತೀವಿ. ಹಾಗಾಗಿ ನಮಗೂ ಇದೆಲ್ಲ ಅನುಭವ ಆಗಿರೋದಕ್ಕೇ ನಾನು ನಿಮಗೆ ಎಲ್ಲರಿಗೂ ಇದು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇಂಥ ಟಿಪ್ಸ್ಗಳನ್ನ ನಾನು ನಿಮಗೋಸ್ಕರನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಮಗೂ ಸಾಲ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅಷ್ಟು ದೊಡ್ಡದಿಲ್ಲ. ಅಂದರೆ ಇತ್ತು ಫಸ್ಟು, ಅಷ್ಟು ದೊಡ್ಡದಿದ್ದಂತಹ ಸಾಲನ ನಾವು ಚಿಕ್ಕದು ಮಾಡ್ಕೊಂಡು ಬಂದಿದ್ದೀವಿ, ತೀರಿಸ್ಕೊಂಡು ತೀರಿಸ್ಕೊಂಡು ಚಿಕ್ಕದು ಮಾಡ್ಕೊಂಡು ಬಂದಿದ್ದೀವಿ. ಅದು ಯಾವ ರೀತಿ ಅಂತಂದರೆ, ಈಗ ನಾನು ಹೇಳುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ನೀವು ಈ ಸಾಲದ ಒಂದು ಅಂದರೆ ಸಮಸ್ಯೆಯಿಂದ ನೀವು ತುಂಬಾ ಈಸಿಯಾಗಿ ಈ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈಗ ಮನೆ ಕಟ್ಟಬೇಕು ಅಂತಂದರೆ ಸಾಲ ಮಾಡಿದ್ರೆ ಮನೆ ಕಟ್ಬಿಡೋಕ್ಕಾಗುತ್ತಾ? ಇಲ್ಲ. ಅಂದರೆ ದುಡ್ಡಿರೋರು ಕಟ್ತಾರೆ, ಅವರು ಸಹ ಸಣ್ಣ ಪುಟ್ಟ ಅಂತ ಸಾಲ ಮಾಡಿಕೊಂಡೇ ಇರ್ತಾರೆ ಅಲ್ವಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್. ನಮಗೀಗ ನಾವು ಜೀವನ ಮಾಡಬೇಕು ಅಂತಂದರೆ ನಮ್ಗೆ ಬರುವಂಥ ಸ್ಯಾಲ್ರಿ ಕಡಿಮೆ ಇದ್ದಾಗ, ನಾನು ಆಲ್ರೆಡಿ ಆಗಲೇ ಹೇಳಿದ್ದೀನಿ, ಬರುವಂಥ ಸ್ಯಾಲ್ರಿ ಕಡಿಮೆ ಇದ್ದರೆ ಮಾತ್ರ ನಾವು ಸಾಲ ಮಾಡೋಕ್ಕಾಗೋದು. ಸ್ಯಾಲ್ರಿನೇ ನಮಗೆ ಜಾಸ್ತಿ ಬಂದಾಗ ನಾವೇಕಪ್ಪ ಇನ್ನೊಬ್ರ ಹತ್ರ ಸಾಲ ಮಾಡೋಕೆ ಹೋಗ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್. ಈಗ ಮನೆ ಕಟ್ಟಬೇಕು ಅಂದರೆ ಸಾಲ ಮಾಡಬೇಕು, ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು ಅಂದರೆ ಸಾಲ ಮಾಡಬೇಕು. ಈಗ ನಾವು ಒಂದು ಒಳ್ಳೆ ಲೈಫ್ನ ನಾವು ಫೀಲ್ ಮಾಡಬೇಕು ಅಂತಂದರೆ, ಒಂದು ಒಳ್ಳೆ ಲೈಫ್ನ ನಾವು ಅಂದರೆ ಒಳ್ಳೆ ಲೈಫಲ್ಲಿ ನಾವು ಜೀವನ ಮಾಡಬೇಕು ಅಂತಂದರೆ ಸಾಲ ಮಾಡಲೇಬೇಕು ಅಲ್ವಾ? ಈಗ ಸ್ವಂತ ಮನೆ ಇದ್ದರೆ ಅವ್ರಿಗೆ ಸಾಲ ಇಲ್ಲ ಅಂತ ಏನಿಲ್ಲ ಫ್ರೆಂಡ್ಸ್, ಅವ್ರಿಗೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಆದರೆ ಮೇನ್ ಏನು ಅಂತಂದರೆ ದೊಡ್ಡವ್ರಿಗೆ, ಅಂದರೆ ಸ್ವಂತ ಮನೇಲಿ ಇದ್ಕೊಂಡು ಸ್ವಲ್ಪ ರಿಚ್ ಆಗಿರ್ತಾರೆ ನೋಡಿ, ಅವ್ರಿಗೆಲ್ಲ ದೊಡ್ಡ ದೊಡ್ಡ ಸಾಲಗಳಿರುತ್ತೆ. ಈಗ ಪುಟ್ಟ ಮನೇಲಿ ಇದ್ಕೊಂಡು, ಬಾಡಿಗೆ ಮನೇಲಿ ಇದ್ಕೊಂಡು ನಾವು ಚಿಕ್ಕ ಚಿಕ್ಕದಾಗಿ ಜೀವನ ಮಾಡ್ತಾ ಇರ್ತೀವಿ ನೋಡಿ, ಅಂಥವ್ರಿಗೆ ಚಿಕ್ಕದಾದಂಥ ಒಂದು ಸಾಲ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಅಂದರೆ ಅವರ ಫ್ಯಾಮಿಲಿ ಪರಿಸ್ಥಿತಿ ಅದಕ್ಕೆ ಅನುಗುಣವಾಗಿ ಈ ಸಾಲನ ಅವ್ರು ಮಾಡ್ಕೊಂಡಿರ್ತಾರೆ. ಆದರೆ ಈ ಸಾಲನ ತೀರ್ಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತೀವಿ, ಎಷ್ಟೆಲ್ಲ ಒದ್ದಾಡ್ತೀವಿ, ಆದರೆ ತೀರ್ಸ್ಕೊಳ್ಳೋಕ್ಕೆ ಆಗಲ್ಲ, ಅದರಿಂದ ಮುಕ್ತಿನೇ ಸಿಗಲ್ಲ ಅಂತಲೇ ನಾವು ಹೇಳ್ಬೋದು. ಈಗ ಒಂದು ಸಾಲನ ತೀರ್ಸೋಕೆ ಹೋದ್ವಿ ಅಂತಂದರೆ ಆಗಲೇ ಇನ್ನೊಂದು ಸಾಲ ಮಾಡೋಕ್ಕೆ ಒಂದು ಪರಿಸ್ಥಿತಿ, ಯಾವ್ದಾದ್ರು ಒಂದು ಪರಿಸ್ಥಿತಿ ಬಂದಿರುತ್ತೆ. ಆ ಥರ ಆಗೋಗಿದೆ ಈಗಿನ ಜನ್ರೇಷನಲ್ಲಿ ಅಲ್ವಾ? ಹೌದು ಫ್ರೆಂಡ್ಸ್. ಈಗ ನಾನು ತೋರಿಸ್ಕೊಡುವಂತಹ ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100% ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನನಗೆ ಗೊತ್ತಿರೋಂತಹ ಕೆಲವೊಂದು ಟಿಪ್ಸ್ಗಳನ್ನ ನಾವು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನಾನು ಅಂತ ಅಂದರೆ ಏನಕ್ಕೆ ಅಂತ ಅಂದರೆ, ಇದನ್ನೆಲ್ಲ ನಾನು ಆಲ್ರೆಡಿ ಮನೆಯಲ್ಲಿ ಎಲ್ಲ ನಾನು ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೇಳ್ಬೋದು, ಏನಪ್ಪ ಎಲ್ಲನೂ ಮಾಡಿದ್ದೀನಿ ಎಲ್ಲನೂ ಮಾಡಿದ್ದೀನಿ ಅಂತ ನೀವು ಕೇಳ್ಬೋದು. ಆದರೆ ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ನಿಜನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಒಂದು ಟೈಮಲ್ಲಿ ತುಂಬ ಸಾಲದಿಂದ ಒದ್ದಾಡ್ತಾ ಇದ್ವಿ. ಈ ಥರ ಕೆಲವೊಂದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ಕೊ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಶಾಸ್ತ್ರ ಸಂಪ್ರದಾಯಗಳು, ಈ ಮಡಿ ಇದೆಲ್ಲ ಸ್ವಲ್ಪ ಜಾಸ್ತಿ, ಪೂಜೆ ಪುರಸ್ಕಾರಗಳೆಲ್ಲ ನಮ್ಮ ಮನೇಲಿ ಜಾಸ್ತಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಒಳ್ಳೆಯದಾಗಲಿ, ನನಗೆ ಗೊತ್ತಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮ್ಮ ಹತ್ರ ನೀಡಿಕೊಂಡು ಹೇಳ್ತಾ ಇದ್ದೀನಿ ಅಂತಂದರೆ ಏನಕ್ಕೆ ಅಂತಂದರೆ, ನೀವು ನನ್ನ ಫ್ಯಾಮಿಲಿ, ನನ್ನ ಕುಟುಂಬದವರು, ಈಗ ನಮಗೆ ಒಳ್ಳೇದಾಗಿದೆ ಅಂತ ಅಂದರೆ ಅದು ನಿಮ್ಗೆ ಒಳ್ಳೇದಾಗೇ ಆಗುತ್ತೆ ಅಲ್ವಾ? ಹೌದು ಹೌದು ಫ್ರೆಂಡ್ಸ್, ಹಾಗಾಗಿ ನಿಮಗೂ ಸಹ ಇದು ಒಳ್ಳೇದಾಗಲಿ, ನಿಮಗೂ ಯೂಸ್ ಆಗಲಿ. ಈಗ ಎಷ್ಟು ದಿನ ಅಂತ ನಾವು ಸಾಲದಿಂದ ಒದ್ದಾಡ್ತಾನೆ ಇರೋಕ್ಕಾಗುತ್ತಲ್ವ? ಒಂದಲ್ಲ ಒಂದಿನ ಈ ಸಾಲದಿಂದ ಹೊರೆಯಿಂದ ನಾವು ತಪ್ಪಿಸ್ಕೋಬೇಕಲ್ವ? ಒಂದಲ್ಲ ಒಂದಿನ ಈ ಸಾಲ ನಾವು ತೀರಿಸಲೇಬೇಕಲ್ವ? ಹೌದು ಫ್ರೆಂಡ್ಸ್, ಹಾಗಾಗಿ ನಮಗೆ ಒಳ್ಳೇದಾಗಿದೆ ಅಂತ ಅಂದರೆ ಅದನ್ನು ನಿಮಗೂ ಸಹ ನಾನು ಹೇಳಿ ನೀವು ಇದನ್ನ ಟ್ರೈ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗುತ್ತಲ್ವಾ? ಆದರೆ ಮೇನ್ ಪಾಯಿಂಟ್ ಬೇಕಾಗಿರೋದು ನಮಗೆ ನಂಬಿಕೆ. ನೀವು ನಂಬಿಕೆ ಇಟ್ಕೊಂಡು ಯಾವುದೇ ಒಂದು ಕೆಲಸ ಮಾಡಿ ಫ್ರೆಂಡ್ಸ್, ಖಂಡಿತವಾಗಿಯೂ ಅದು ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಫಸ್ಟು ನಮ್ಮನೇಲಿರುವಂತಹ ನೆಗೆಟಿವ್ನ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋದನ್ನ ನಾವು ನಮ್ಮನೆಗೆ ತರಬೇಕು. ಆಗಲೇ ಅಲ್ವಾ ನಮ್ಗೆ ಒಳ್ಳೇದಾಗೋದು? ಹೌದು ಫ್ರೆಂಡ್ಸ್, ಈಗ ನಾನು ತೋರಿಸ್ತುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 100% ನಾನು ರಿಸಲ್ಟ್ ನಿಮಗೆ ಕೊಡ್ತೀನಿ. ನೀವು ಸಾಲದಿಂದ ಮುಕ್ತಿ ಆಗ್ಬೋದು ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನು ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ಎಲ್ಲ ಒಂದು ವೀಡಿಯೋಸ್ಗಳಲ್ಲಿ ನಾನು ಏನಕ್ಕಿಂತ ನಿಮಗೆ ಮೆನ್ಷನ್ ಮಾಡಿ ತಿಳಿಸ್ತೀನಿ ಅಂತ ಹೇಳಿದ್ರೆ, ನೀವು ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಫ್ರೆಂಡ್ಸ್ ನಿಮಗೇ ಅದು ನಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಿಮಗೆ ಮಧ್ಯ ಮಧ್ಯದಲ್ಲಿ ಸೇರಿಸಿ ಹೇಳಿರ್ತೀನಿ, ಅದು ನಿಮಗೆ ಅದು ತಲುಪಲ್ಲ. ಅಕಸ್ಮಾತ್ ಏನಾದ್ರು ಸ್ಕಿಪ್ ಮಾಡ್ದೇ ನೀವು ನನ್ನ ವೀಡಿಯೋನ ಕೊನೆ ತನಕ ನೋಡಿದ್ರೆ ಅದು ಕ್ಲಿಯರೆನ್ಸ್ ಆಗಿ ನಿಮಗೆ ತಲುಪೇ ತಲುಪುತ್ತಲ್ವಾ? ಹಾಗಾಗಿ ಫ್ರೆಂಡ್ಸ್ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ, ಇದು ಪ್ರತಿಯೊಬ್ರಿಗೂ ಅಂದರೆ ಪ್ರತಿಯೊಂದು ಫ್ಯಾಮಿಲಿಗೂ ಇದು ಯೂಸ್ ಆಗೇ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಟಿಪ್ಸನ್ನು ನಿಮಗೋಸ್ಕರನೇ ತಂದಿದ್ದೀನಿ. ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ಆ ಟಿಪ್ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನಮ್ಮ ಗೃಹಿಣಿಯರಾಗಿರ್ಬೋದು, ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳು ಸಹ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈಗ ಯಾರ ಮನೇಲಿ ಪೂಜೆ ಮಾಡಲ್ಲ ಹೇಳಿ? ಹೌದು, ಪ್ರತಿಯೊಬ್ಬರ ಮನೇಲೂ ಪೂಜೆ ಪುರಸ್ಕಾರ ಅನ್ನೋದು ಇದ್ದೇ ಇರುತ್ತೆ. ಅದು ಏನಂತಾರೆ, ವಾರಗಳಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ದೇವ್ರನ್ನ ಸ್ವಲ್ಪ ಭಕ್ತಿಯಿಂದ ಮಾಡ್ತಾರೆ ಅಂತ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈ ಪೂಜೆ ಪುನಸ್ಕಾರಗಳನ್ನ ನಾವು ಮನೇಲಿ ಮಾಡ್ಕೊಂಡು ಬರೋದ್ರ ಜೊತೆಗೆ ಇವತ್ತು ನಾನು ಹೇಳುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿ ಇದು ನಿಮಗೆ ಯೂಸ್ ಆಗೇ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ಹೌದು ಫ್ರೆಂಡ್ಸ್, ಅದು ಯಾವುದು ಅಂತ ನೀವು ಕೇಳೋದಾದರೆ ವೀಳ್ಯದೆಲೆ. ವೀಳ್ಯದೆಲೆ ಯಾರಿಗೂ ಗೊತ್ತಿರಲ್ಲ ಹೇಳಿ? ನಾವು ಮನೇಲಿ ಪೂಜೆ ಮಾಡಿದಾಗ ಕಳಶಕ್ಕೆ ಅಂತ ಹೇಳಿ ನಾವು ವೀಳ್ಯದೆಲೆನ ನಾವು ಉಪಯೋಗಿಸೇ ಉಪಯೋಗಿಸ್ತೀವಲ್ವಾ? ಹೌದು ಫ್ರೆಂಡ್ಸ್, ನಾವು ಮನೇಲಿ ಪೂಜೆ ಮಾಡಬೇಕಾದ್ರೆ ವೀಳ್ಯದೆಲೆನ ಕಳಶಕ್ಕೆ ಉಪಯೋಗಿಸುವುದರ ಜೊತೆಗೆ ಕೆಲವೊಂದು ಮನೆಗಳಲ್ಲಿ ಅದು ಒಂದು ಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಪಾಟ್ಗಳಲ್ಲೂ ಸಹ ಅದನ್ನು ಇಟ್ಕೊಂಡಿರ್ತಾರೆ. ನಮ್ಮನೇಲೂ ಇದೆ ಫ್ರೆಂಡ್ಸ್, ಅದು ನಾನು ನೆಟ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದನ್ನು ನೀವು ಆದಷ್ಟು ನೀವು ನಿಮ್ಮ ಮನೆಯಲ್ಲಿ ಪಾಟ್ಗಳಲ್ಲಿ ನೆಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಅದು ಲಕ್ಷ್ಮಿಯ ಸ್ವರೂಪ ಆದ್ದರಿಂದ ಲಕ್ಷ್ಮಿ ನಮ್ಮ ಮನೇಲಿ ಸದಾ ಇರ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದರೆ ಅಷ್ಟು ಸುಲಭವಾಗಿ ಈ ವೀಳ್ಯದ ಗಿಡ ಬರಲ್ಲ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ಅವರ ಕೈ ಗುಣದ ಅನುಸಾರವಾಗಿ ಅದು ವೀಳ್ಯದೆಲೆ ಗಿಡ ನೆಟ್ಟ ತಕ್ಷಣ ಬರಲ್ಲ. ಅದು ನನಗೆ ಹೇಗೆ ಗೊತ್ತಿದೆ ಅಂತ ಹೇಳಿದ್ರೆ, ಫಸ್ಟು ಸಹ ನಮ್ಮನೇಲಿ ನಾವು 2 ಸಲ ತಗೊಬಂದು ಪಾಟ್ಗೆ ನೆಟ್ಕೊಂಡ್ವಿ. ಆದರೆ ಎಲೆ ಅದು ಒಣಗೇ ಹೋಯ್ತು, ಅಂದರೆ ಬೇರೆ ಸಮೇತ ಮನೆಗೆ ಒಣಗೇ ಹೋಯ್ತು ಫ್ರೆಂಡ್ಸ್. ಆದರೆ ಮೂರನೇ ಸಲ ತಗೊಬಂದು ನಾವು ನೆಟ್ಕೊಂಡಾಗ ತುಂಬ ಚೆನ್ನಾಗೇ ಬಂತು. ಅದು ಯಾವ ರೀತಿ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರುತ್ತೆ ಅದೇ ರೀತಿ ನಮ್ಮ ಮನೆ ಏಳಿಗೆನ ಆಗ್ತಾ ಇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಇದನ್ನ ನಾನು ಟೆಸ್ಟ್ ಮಾಡಿದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಫಸ್ಟು ನಾವು ಪ್ರಾಬ್ಲಮಲ್ಲಿದ್ದಾಗ ಎಷ್ಟೇ ತಂದು ನೆಟ್ಟಿದ್ರು, 2-3 ಸಲ ತಂದು ನೆಟ್ಟಿದ್ರು ಗಿಡ ಒಣಗೆ ಒಣಗಿನೇ ಹೋಗ್ತಾಯಿತ್ತು. ಆದರೆ ಈಗ ಅಂದರೆ ನೆಗೆಟಿವ್ ಹೋಗಿ ಪಾಸಿಟಿವ್ ಅಂತ ಅಂದರೆ ನಾವು ಹೆಣ್ಮಕ್ಳು ನಾವು ಮನೇಲಿ ಕೆಲವೊಂದು ಈ ಥರ ಪೂಜೆ ಪುರಸ್ಕಾರಗಳು ಇವನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಆ ಒಂದು ಗಿಡ ಈಗ ನಮ್ಮನೇಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಒಂದು ಅರ್ಧ ಮಾರಷ್ಟು ಬಂದಿದೆ. ಅದು ನೋಡಿ ನನಗೆ ತುಂಬ ತುಂಬಾ ಖುಷಿ ಆಗ್ತಾ ಇದೆ. ನಾನು ಡೈಲಿ ನೋಡ್ತೀನಿ ಅದನ್ನು. ನನಗೆ ಆ ಪುಟ್ಟ ಪುಟ್ಟ ಎಲೆಗಳು ಅದನ್ನೆಲ್ಲ ನೋಡೋದ್ರಿಂದ ನನಗೆ ಏನೋ ಒಂಥರ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆ ವೀಳ್ಯದೆಲೆ ಲಕ್ಷ್ಮೀ ಸ್ವರೂಪ ಅಲ್ವಾ? ಆ ವೀಳ್ಯದೆಲೆನ ತಂದು ಕಳ್ಶಕ್ಕೆ ಹಾಕ್ಕೊಂಡು ಯಾರ ಮನೇಲಿ ಪೂಜೆ ಮಾಡ್ತೀರೋ ಅವ್ರ ಮನೇಲಿ ಲಕ್ಷ್ಮೀ ಸದಾ ನೆಲೆಸಿರ್ತಾರೆ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಈಗ ಈ ವೀಳ್ಯದೆಲೆನೇ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಟಿಪ್ನ ನಾವು ಯೂಸ್ ಮಾಡ್ಕೋಬೋದು ಅಂತೆಲ್ಲ ಹೇಳಿದ್ರೆ, 2 ವೀಳ್ಯದೆಲೆನ ನೀವು ತೆಗೆದುಕೊಳ್ಳಿ. 2 ವೀಳ್ಯದೆಲೆನ ನೀವು ತೆಗೆದುಕೊಂಡು ಅದಕ್ಕೆ ನೀವು 2 ಲವಂಗನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಚೆನ್ನಾಗಿ ಮೊಗ್ಗಾಗಿರಬೇಕು ಲವಂಗ. ಆ ಥರ 2 ಲವಂಗನೂ ವೀಳ್ಯದೆಲೆ 2 ತೆಗೆದುಕೊಂಡು ಅದ್ರ ಜೊತೆಗೆ 2 ಲವಂಗನೂ ತೆಗೆದುಕೊಂಡು ಅದ್ರ ಜೊತೆಗೆ ನೀವು ಒಂದು ತುಂಬ ತುಂಬಾ ಹಸ್ರಾಗಿರುವಂತಹ ಒಂದು ಏಲಕ್ಕಿನ ತೆಗೆದುಕೊಳ್ಳಿ. ಈ ಮೂರು ಪದಾರ್ಥಗಳನ್ನು ನೀವು ಮಿಕ್ಸ್ ಮಾಡಿ ಅಂತ ಹೇಳಿದ್ರೆ, ಈ ವೀಳ್ಯದೆಲೆಗೆ ನೀವು 2 ಲವಂಗ ಮತ್ತು ಏಲಕ್ಕಿ ಅಂತ ಹೇಳಿದ್ನಲ್ವ, ಹಚ್ಚ ಹಸಿರಾಗಿರುವಂತಹ ಏಲಕ್ಕಿ ಎರಡನ್ನೂ ಸೇರಿಸಿ ನಾವು ಪಾನ್ ಯಾವ ರೀತಿ ಮಡಚುತ್ತೀವಿ ನಾವು ಆ ಟೈಪಲ್ಲೇ ನೀವು ಅದನ್ನು ವೀಳ್ಯದೆಲೆನ ನೀವು ಮಡಚಬೇಕಾಗುತ್ತೆ. ಅಂದರೆ ಈ 2 ಪದಾರ್ಥನ ವೀಳ್ಯದೊಳಗಡೆ ಸೇರಿಸಿ ಪಾನ್ ಮಡಚುವ ರೀತಿಯಲ್ಲೇ ನೀವು ಎಲೆನ ಮಡಚಿ ಅದನ್ನು ನೀವು ಒಂದು ಚೆನ್ನಾಗಿರುವಂತಹ ಪೇಪರ್ ಚೆನ್ನಾಗಿರುವಂಥ ಒಂದು ಪೇಪರ್ಗೆ ಹಾಕ್ಕೊಂಡು ನೀವು ಗಂಟು ಕಟ್ಕೊಳ್ಳಿ. ಗಂಟು ಕಟ್ಕೊಂಡು ಫ್ರೆಂಡ್ಸ್ ಇದನ್ನ ನೀವೇನು ಮಾಡಬೇಕು ಅಂದರೆ, ಮಂಗಳವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ವಾ, ನಿಮ್ಮ ಮನೆ ಹತ್ರ ಯಾವುದೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇರಲಿ ಫ್ರೆಂಡ್ಸ್, ಅಲ್ಲಿಗೆ ಹೋಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ನೀವು ಹೋಗಿ ಅಲ್ಲಿ ಆಂಜನೇಯ ಸ್ವಾಮಿ ಪಾದದ ಕೆಳಗೆ ಇದನ್ನು ನೀವು ಪೂಜಾರಿ ಕೈಲಿ ಕೊಡಿ. ಇದನ್ನು ದೇವ್ರ ಕೆಳಗಡೆ ಇಟ್ಟು ನಮಗೆ ಪೂಜೆ ಮಾಡಿಕೊಡಿ. ದೇವ್ರ ಕೆಳಗಡೆ ಅದನ್ನ ಪಾದದ ಹತ್ರ ಇಟ್ಟು ನಮಗೆ ಪೂಜೆ ಮಾಡಿ ಅದನ್ನ ನಮಗೆ ವಾಪಸ್ ಕೊಡಿ ಅಂತ ಕೇಳಿ. ಆಗ ಅವ್ರೇನು ಮಾಡ್ತಾರೆ ಅಂತಂದರೆ, ಪೂಜೆ ಮಾಡಿ ಅವರು ಏನಕ್ಕೆ ಅಂತ ಕೇಳ್ತಾರೆ. ನಮ್ಮದು ಸಂಕಲ್ಪ ಇದೆ ಹಾಗಾಗಿ ಅಂತ ಹೇಳಿ, ಇನ್ನೇನು ಹೇಳಕ್ಕೆ ಹೋಗಬೇಡಿ ಅವ್ರಿಗೆ. ಅದು ಮಾಡಿದ್ಮೇಲೆ ನಂತರ ಅವರು ಪೂಜೆ ಮಾಡಿ ನಿಮಗೆ, ನೀವು ಪೂಜೆ ಮಾಡಾದಮೇಲೆ ಕೈ ಮುಕ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಇಷ್ಟ ಅನ್ನೋದು ಸಮಸ್ಯೆ ಇದೆ, ಈ ಥರ ಇಷ್ಟು ಸಾಲ ಇದೆ, ನಮಗೆ ಈ ರೀತಿನ ಬಗೆಹರಿಸ್ಕೊಡಿ. ಇದನ್ನ ಬಗೆಹರಿಸ್ಕೊಟ್ಟಿದ ನಂತರ ನಾವು ನಿಮಗೆ ಅಂದರೆ ನಿಮ್ಗೆ ಏನು ಅನಿಸುತ್ತೋ ಆ ರೀತಿ ಹರಕೆ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಹರಕೆ ಮಾಡಿಕೊಂಡು ಕೈ ಮುಕ್ಕೊಂಡು ನೀವು ದೇವ್ರ ಹತ್ರ ನೀವು ಅವರು ಅದನ್ನು ಕೊಡೋಕ್ಕೆ ಬರ್ತಾರಲ್ವ, ಆಗ ನೀವು ಏನು ಮಾಡಿ ಅಂತಂದರೆ ನೀವು ಈಸ್ಕೊಳಕ್ಕೆ ಹೋಗಬೇಡಿ. ಪುರೋಹಿತರವ್ರಿಗೆ ಹೇಳಿ ಅದನ್ನ ದೇವ್ರ ಪಾದ ಹತ್ರನೇ ಇಟ್ಟು ಪೂಜೆ ಮಾಡಿ, ಅದು ನಮ್ಗೆ ವಾಪಸ್ ಬೇಡ, ಅದು ಪಾದದ ಹತ್ರನೇ ಇರಲಿ ಅಂತ ಹೇಳಿ ನೀವು ಈಸ್ಕೊಳ್ಳೋಕ್ಕೆ ಹೋಗಬೇಡಿ. ಅದನ್ನ ಅದು ದೇವ್ರ ಪಾದದ ಹತ್ರನೇ ಇರಲಿ. ಈ ರೀತಿ ನೀವು ಮಂಗಳವಾರ ಆಗಿರ್ಬೋದು, ನೀವು ಆದಷ್ಟು ಶನಿವಾರ ಮಾಡೋದ್ರ ಬದಲು ನೀವು ಮಂಗಳವಾರ 12 ದಿನ ಮಾಡಿ ಫ್ರೆಂಡ್ಸ್. ಅಂದರೆ 12 ವಾರ ನೀವು ಮಾಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಗೆ ಎಷ್ಟೇ ಸಾಲ ಇರಲಿ, ಲಕ್ಷ ಇರಲಿ, ಕೋಟಿ ಇರಲಿ, ಖಂಡಿತ ಆಂಜನೇಯ ಸ್ವಾಮಿ ದೇವರಿಂದ ಖಂಡಿತ ಇದು ಬಗೆಹರಿದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಒಂದು ನಡೆದಿರುವಂತಹ ಸತ್ಯ ಘಟನೆ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಟೈಮಲ್ಲಿ ನನ್ನ ಹಸ್ಬೆಂಡು ಇದನ್ನು ಮಾಡಿದರು. ಅಂದರೆ ಒಂದು ಟೈಮಲ್ಲಿ ಅಂದರೆ ಹಿಂದೆ ಅದನ್ನು ನನ್ನ ಹಸ್ಬೆಂಡೇ ನನಗೆ ಹೇಳ್ಕೊಟ್ರು, ಹೀಗೆ ಮಾಡಿದ್ದೆ, ಹಾಗಾಗಿ ನನ್ನ ಸಾಲ ಎಲ್ಲ ತೀರಿದೆ. ನಾವು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರ ಒಳಗೇನೆ ಆ ಸಾಲ ಯಾವ ರೀತಿ ತೀರೋಯ್ತು ಅಂತಲೇ ನಮಗೆ ಗೊತ್ತಾಗಲ್ಲ. ಅಷ್ಟು ಮಟ್ಟಿಗೆ ಅಷ್ಟು ಇದಾಗಿ ಅದು ಸಾಲ ಖಂಡಿತ ತೀರೇ ತೀರುತ್ತೆ ಅಂತಲೇ ನಾವು ಹೇಳ್ಬೋದು. ಇದು ನೀವು ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು ಅಂತ ಹೇಳಿದ್ರೆ 5 ಗಂಟೆ ಮೇಲೆ ಫ್ರೆಂಡ್ಸ್, 5 ಗಂಟೆ ಮೇಲೆ ನೀವು ಮನೆಯಲ್ಲೇ ನೀವು ಅಂದರೆ ಮಂಗಳವಾರ ಸಾಯಂಕಾಲ 5 ಗಂಟೆ ಮೇಲೆ ನೀವು ಒಂದು 6 ಗಂಟೆ ಒಳಗೆ ಇದನ್ನು ಮನೆಯಲ್ಲೇ ನೀವು ಮಾಡ್ಕೊಳ್ಳಿ. ದೇವ್ರ ಹತ್ರ ಕೂತ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಈ ಒಂದು ಈಗ ಒಂದು ಹೇಳಿದ್ನಲ್ಲ ಈ ತಂತ್ರ ಇದು ಮಾಡಿಕೊಂಡು ನೀವು ವಿಳ್ಯದೆಲೆಯಿಂದ 6:30ರಿಂದ 7 ಗಂಟೆ ಒಳಗೆ ನೀವು ದೇವಸ್ಥಾನಕ್ಕೆ ಹೋಗಿ ದೇವ್ರ ಪಾದದ ಹತ್ರ ಇಡಿಸಿ ನೀವು ಪೂಜೆ ಮಾಡ್ಕೊಂಡು ಬರಬೇಕಾಗುತ್ತೆ.
ಎಷ್ಟು ಟೈಮಿಂಗ್ಸ್ ಹೇಳಿ? 6:30ಯಿಂದ 7 ಗಂಟೆ ಒಳಗೇನೆ. ಇದನ್ನ ಚೆನ್ನಾಗಿ ಜ್ಞಾಪನ ಇಟ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. 6:30ಯಿಂದ 7 ಗಂಟೆ ಒಳಗೇನೆ ನೀವು ಈ ರೀತಿ ನೀವು ಮಾಡಬೇಕಾಗುತ್ತೆ. ಅಂದರೆ ದೇವರ ಪಾದ ಹತ್ರ ಇಟ್ಟು ನೀವು ನಮಸ್ಕಾರ ಮಾಡಿ ನೀವು ಹರಕೆ ಮಾಡಿಕೊಂಡು ಕೈ ಮುಕ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ಮಂಗಳವಾರ 12 ವಾರ ಮಾಡಬೇಕಾಗುತ್ತೆ. ನೀವು ಕೇಳ್ಬೋದು ಶನಿವಾರ ಮಾಡ್ಬೋದಾ ಅಂತ. ನೀವು ಶನಿವಾರನೂ ಸಹ ಇದನ್ನ ಮಾಡ್ಬೋದು. ಆದರೆ ಆದಷ್ಟು ನಿಮಗೆ ಈ ಸಮಸ್ಯೆ ಬೇಗ ಬಗೆಹರಿಬೇಕು ಅಂತ ಅಂದರೆ ನೀವು ಮಂಗಳವಾರ 12 ವಾರ ಇದನ್ನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ಈ ಸಮಸ್ಯೆ ಹಣದ ಸಮಸ್ಯೆ ಅಂದರೆ ಸಾಲದ ಒತ್ತಡ ಜಾಸ್ತಿ ಆಗಿದ್ದರೆ, ಸಾಲದ ಸಮಸ್ಯೆ ಇದ್ದರೆ, ಸಾಲ ಜಾಸ್ತಿ ಆಗ್ತಾ ಹೋದರೆ ಖಂಡಿತವಾಗಿ ನಿಮಗೆ ಒಂದೇ ಒಂದು ತಿಂಗಳಲ್ಲೇ, ಅಂದರೆ ನೀವು ಮಾಡಿದಂತಹ 12 ವಾರ ಕಳೆದು ಒಂದು 20 ದಿನ, ಒಂದು ತಿಂಗಳೊಳಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಲ ಫುಲ್ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನಾನು ನಿಮ್ಮ ಹತ್ರ ಸುಳ್ಳೆಲ್ಲ ಹೇಳ್ತಾ ಇಲ್ಲ ಫ್ರೆಂಡ್ಸ್. ನಾನು ಇದನ್ನ ನಮ್ಮ ಮನೆಯವ್ರು ಟ್ರೈ ಮಾಡಿರೋದಕ್ಕೆ ನನಗೆ ಇದನ್ನ ನಮ್ಮ ಮನೆಯವರೇ ನನಗೆ ಹೇಳ್ಕೊಟ್ಟಿದ್ದು. ಹಾಗಾಗಿ ಇದು ನಿಮ್ಗೆ ಒಳ್ಳೇದಾಗಲಿ, ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗಲಿ ಅನ್ನೋದಕ್ಕೋಸ್ಕರ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರ್ಯಾರಿಗೆ ಸಾಲ ಇದೆ ಅಂತ ಅನ್ನೋರು ದಯವಿಟ್ಟು ಕೊರಗಬೇಡಿ. ಇವತ್ತಿರೋ ಸಾಲ ನಾಳೆ ಇರಲ್ಲ ಅಲ್ವಾ? ಸಾಲ ಇದೆಯಾ ತೀರಿಸ್ಕೊಂಡ್ರಾಯ್ತು, ಯೋಚನೆ ಮಾಡಬೇಡಿ. ಫಸ್ಟು ನೀವು ಚೆನ್ನಾಗಿರಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು. ನೀವು ಚೆನ್ನಾಗಿದ್ದು ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗಲೇ ಅಲ್ವಾ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿದ್ದಾಗಲೇ ಅಲ್ವಾ ನೀವು ಬೇರೆ ಯಾವುದೇ ಒಂದು ಕೆಲಸ ಮಾಡೋಕ್ಕಾಗೋದು, ಒಂದು ಸಾಲನೇ ತೀರ್ಸೋಕ್ಕಾಗೋದು ನೀವು ಚೆನ್ನಾಗಿದ್ದರೆ ಮಾತ್ರ ಅಲ್ವಾ? ಹೌದು ಫ್ರೆಂಡ್ಸ್, ಫಸ್ಟು ನಾವು ಚೆನ್ನಾಗಿರೋಣ, ನೆಕ್ಸ್ಟು ಅದೆಲ್ಲ ಬೇರೆ, ನೆಕ್ಸ್ಟು ಅದೆಲ್ಲ ಅಲ್ವಾ. ನಾವು ಚೆನ್ನಾಗಿದ್ದು, ನಾವು ನಮ್ಮ ಲೈಫಲ್ಲಿ ನಾವು ಚೆನ್ನಾಗಿದ್ದರೆ ನಾವು ಪ್ರತಿಯೊಂದನ್ನು ಮಾಡೋಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಏನಾದರೂ ಇದೆ ನನಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸ್ಕೊಡಿ ಫ್ರೆಂಡ್ಸ್, ನಾನು ಅದಕ್ಕೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ಮತ್ತು ಇನ್ನು ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರ್ಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡಿ ನೀವು ಯೂಸ್ ಮಾಡ್ಕೋತಾ ಇರೋದಕ್ಕೆ ನನಗೆ ತುಂಬ ತುಂಬಾ ಬೇಜಾರಾಗ್ತಾಯಿದೆ. ಹಾಗಾಗಿ ದಯವಿಟ್ಟು ದಯವಿಟ್ಟು ಅಂತ ಕೇಳ್ತಾ ಇದ್ದೀನಿ, ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಾವು ನಿಮ್ಗೆ ಇಷ್ಟೊಂದು ಒಳ್ಳೊಳ್ಳೆ ಒಂದು ಟಿಪ್ಸ್ಗಳನ್ನ ಹಾಕ್ಕೊಡ್ತೀವಿ ಅಂತ ಅಂದಾಗ ನೀವು ನಮಗೆ ಕೃತಜ್ಞತೆಯಾಗಿ ಇದನ್ನಾರು ಸಲ್ಲಿಸ್ಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂಥ ನಿಮಗೆ ಯೂಸ್ಫುಲ್ ಆಗುವಂತಹ ಟಿಪ್ಸ್ನೊಂದಿಗೆ ನಾನು ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ನಿಮ್ಗೆ ಏನೇ ಅನಿಸಿದ್ರು ಕಮೆಂಟ್ಸ್ ಮೂಲಕ ತಿಳಿಸಿ friends. Okay friends, bye, take care.